ನಿನ್ನ ನೆನಪಿಲ್ಲದವರನ್ನು ಕೆಣಕಬೇಡ, ನೆನಪಾದಾಗ ಅವರೇ ಬರುತ್ತಾರೆ. ಅಕಸ್ಮಾತ್ ಬರದೇ ಹೋದರೆ ಬಿಟ್ಟು ಬಿಡು. ಕಳೆದ ಮೇಲೆ ವಸ್ತು ಅಥವಾ ವ್ಯಕ್ತಿಯ ಬೆಲೆ ಗೊತ್ತಾಗೇ ಆಗುತ್ತೆ. ಮೇಲ್ನೋಟಕ್ಕೆ ನಾವು ಎಷ್ಟೇ ಸಂತೋಷವಾಗಿದ್ದರೂ ಒಳಗಿನ ನೋವು ಜೀವ ಹಿಂಡುತ್ತಲೇ ಇರುತ್ತದೆ. ನೋವಿಗೆ ಎಷ್ಟೇ ಮಾತ್ರೆ ನುಂಗಿದರೂ ಮನಸ್ಸಿಗಾದ ಗಾಯ ಎಂದಿಗೂ ಮಾಗದು. ನಾವು ಹುಟ್ಟಿದ ನಂತರ ಮಾತು ಕಲಿಯಲು ಎರಡು ವರ್ಷವಾದರೂ ಬೇಕು. ಆದರೆ ಯಾವ ಮಾತನ್ನು ಆಡಬೇಕು, ಯಾವುದನ್ನು ಆಡಬಾರದು ಎಂಬುದನ್ನು ಕಲಿಯಲು ಇಡೀ ಜೀವಮಾನದ ಕಾಲ ಸಾಲದು. ನಮ್ಮನ್ನು ಭಾರ ಅಂದುಕೊಳ್ಳುವ ಸಂಬಂಧಗಳ ಜೊತೆ ಬಲವಂತವಾಗಿ ಬದುಕುವುದಕ್ಕಿಂತ ಅವುಗಳಿಂದ ದೂರವಾಗಿ ಒಂಟಿಯಾಗಿ ಬದುಕುವುದೇ ಒಳ್ಳೆಯದು. ಕೆಲವು ಹೆಣ್ಣು ಮಕ್ಕಳ ದುಃಖ ಅರ್ಥ ಮಾಡಿಕೊಳ್ಳುವುದೇ ಕಷ್ಟ. ಯಾಕಂದ್ರೆ ಅವರು ಯಾವ ಮನೆಯಲ್ಲಿ ಜನಿಸಿರುತ್ತಾರೋ ಅದೇ ಮನೆಯಲ್ಲಿ ಅವರಿಗೆ ಜಾಗ ಇರುವುದಿಲ್ಲ. ಅರ್ಥವಿಲ್ಲದ ಮಾತಿಗೆ ಎಷ್ಟು ಸಮಯ ನೀಡಿದರೂ ವ್ಯರ್ಥ. ಹಾಗೆ ಜೀವನದಲ್ಲಿ ಅರ್ಥ ಮಾಡಿಕೊಳ್ಳದವರ ಜೊತೆ ಸಮಯ ಕಳೆದರೆ ಜೀವನವೇ ವ್ಯರ್ಥ. ಮಾಡುವ ಪ್ರತಿ ಪಾಪವು ಸಾಲವಿದ್ದಂತೆ, ಎಂದೋ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಮಾಡುವ ಪ್ರತಿ ಒಳ್ಳೆಯ ಕೆಲಸ ಉಳಿತಾಯ ಖಾತೆಯಲ್ಲಿ ಜಮಾ ಮಾಡಿದಂತೆ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರುತ್ತದೆ. ಯಾರ ಜೊತೆ ಎಷ್ಟರ ಮಟ್ಟಿಗೆ ಇರಬೇಕು ಅಷ್ಟರ ಮಟ್ಟಿಗೆ ಮಾತ್ರ ಇರಬೇಕು. ಎಲ್ಲರೂ ನಮ್ಮವರು ಎಂದುಕೊಂಡು ಒಳ್ಳೆತನಕ್ಕೋಸ್ಕರ ಏನಾದರೂ ಮಾಡಿದರೆ ಕೊನೆಗೆ ನಾವೇ ಕೆಟ್ಟವರಾಗ್ಬಿಡ್ತೀವಿ. ಜೀವನದ ಅತಿ ದೊಡ್ಡ ಸಾಧನೆ ಎಂದರೆ ಯಾರ ಜೀವನವನ್ನು ಹಾಳು ಮಾಡದೆ ಬದುಕುವುದು. ಬಡವನ ಮನೆಯ ಮುಂದೆ ಬರೆದಿರುತ್ತದೆ ಸುಸ್ವಾಗತ ಎಂದು, ಶ್ರೀಮಂತರ ಮನೆಯ ಮುಂದೆ ಬರೆದಿರುತ್ತದೆ ನಾಯಿ ಇದೆ ಎಚ್ಚರಿಕೆ ಎಂದು. ಹಣದಿಂದ ಬಡವನಾದರೂ ಚಿಂತೆಯಿಲ್ಲ, ಮನಸ್ಸಿನಿಂದ ಶ್ರೀಮಂತರಾಗಿರಿ. ಜೀವನವೇ ಒಂದು ಗಣಿತಶಾಸ್ತ್ರ. ಒಳ್ಳೆಯದನ್ನು ಕೂಡಿಸಿ, ಕೆಟ್ಟದನ್ನು ಕಳೆದು, ಪ್ರೀತಿಯನ್ನು ಗುಣಿಸಿ, ಗೆಳೆತನವನ್ನು ಭಾಗಿಸಿ, ಇದರಿಂದ ಬರುವುದೇ ಪ್ರೀತಿ.